ಮಿಥುನ ರಾಶಿ, ಜನವರಿಯ ಮಿಥುನ ರಾಶಿಗೆ ಉದ್ಯೋಗದಲ್ಲಿ ಪ್ರಗತಿ, ಧಾರ್ಮಿಕವಾಗಿರ್ತಕ್ಕಂಥ ಆಸಕ್ತಿ ಬೆಳೀತಕ್ಕಂಥದ್ದು, ಶುಭ ಕಾರ್ಯಗಳಲ್ಲಿ ಪ್ರಯತ್ನ ಇರ್ತದೆ, ಸ್ವಲ್ಪ ನಿಧಾನ ಆಗ್ತದೆ. ಜನ್ಮ ಗುರುವಿನ ಅನುಕೂಲವೂ ಹೌದು, ಅನಾನುಕೂಲವೂ ಹೌದು. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಕೆಲಸ ಆಗ್ತದೆ, ಸ್ವಲ್ಪ ನಿಧಾನ ಆಗಿ ಮುಂದುವರಿತದೆ. ಈ ರೀತಿಯ ಒಂದು ಫಲವನ್ನು ಹೇಳಬೇಕು. ರಾಶಿಯಲ್ಲೇ ಗುರುವು ಇದ್ದು ವಕ್ರಿಯಾಗಿ ನಡೀತಾ ಇರೋದರಿಂದ ಅನೇಕ ಆಕಾಂಕ್ಷೆಗಳು ಬೆಳೀತದೆ, ಅನೇಕ ಸಾಧ್ಯತೆಗಳು. ಯಾಕಂದರೆ ಕೆಲಸ ಪೂರೈಸಿಬಿಟ್ರೆ, ಎಲ್ಲ ಕೆಲಸವೂ ಬೇಗ ಬೇಗ ಪೂರೈಸ್ತಾ ಇದ್ದರೆ ಏನು ಚಾಲೆಂಜಸ್ ಇರಲ್ಲ ಜೀವನದಲ್ಲಿ. ಒಂದು 4 ಕೆಲಸ ನಡಿಬೇಕು, ಒಂದು 2 ಕೆಲಸ ಸ್ಲೋ ಆಗಬೇಕು, ಒಂದು ಕೆಲಸ 2 ಕೆಲಸ ಆಗಬೇಕು, ಅವಾಗಲೇ ಜೀವನಕ್ಕೆ ಒಂದು ಬ್ಯಾಲೆನ್ಸ್ ಬರ್ತದೆ. ಎಲ್ಲ ಕೆಲಸವೂ ನಾವು ಅಂದುಕೊಂಡಂತೆ ಎಲ್ಲ ಮುಗಿದು ಹೋಗಿಬಿಟ್ರೆ life will become tasteless. Life interesting ಆಗಿರುವುದೇ ಒಂದು ಅದರದ್ದೇ ಆಗಿರ್ತಕ್ಕಂಥ ಒಂದು ತೀವ್ರ, ಮಧ್ಯಮ ಮತ್ತು ನಿಧಾನ, ಶನ್ಯೈ ಶನ್ಯೈರಪಿ ಅಂತ ಇದು ಇರೋದ್ರಿಂದಲೇ ಲೈಫು ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು. ಅಂತಹ ವರ್ಷದಲ್ಲೂ ಇದ್ದೀವಿ, ಅಂತಹ ಗ್ರಹಚಾರವೂ ಮಿಥುನ ರಾಶಿಯವರಿಗಿದೆ. ಸ್ವಲ್ಪ ನಿಧಾನ ಆಗ್ತದೆ ಶುಭ ಕಾರ್ಯಗಳಿಗೆ, ಹಣಕಾಸು ವಿಷಯದಲ್ಲಿ ಅಥವಾ ಸಂಬಂಧಗಳ ವಿಷಯದಲ್ಲಿ, ಮದುವೆ, ಮಕ್ಕಳು ಇತ್ಯಾದಿ ಅಪೇಕ್ಷೆಗಳಲ್ಲಿ. ಆದರೆ ಆಗುತ್ತೆ, ಅಭೀಷ್ಟಗಳು ನೆರವೇರ್ತಕ್ಕಂತಹ ತಿಂಗಳಲ್ಲಿ ಇದ್ದೀವಿ. ಧಾರ್ಮಿಕವಾಗಿರ್ತಕ್ಕಂತಹ ಆಸಕ್ತಿಗಳು ಬೆಳೀತದೆ. ಧರ್ಮಗುರುಗಳನ್ನು, ಸಾಧು ಸಂತರನ್ನು, ಅವರ ದರ್ಶನವನ್ನು ಮಾಡ್ತಕ್ಕಂಥ ಅಪೇಕ್ಷೆ, ಆಗೋದು ಬಿಡೋದು ಬೇರೆ ವಿಷಯ, ಅಪೇಕ್ಷೆ ಬೆಳೀತದೆ. ಈ ರೀತಿಯ ಶುಭ ಫಲವೂ ಕೂಡ ಇದೆ. ಶ್ರೀ ನರಸಿಂಹದೇವರ ಸೇವೆಯನ್ನು, ಗ್ರಹಾರಿಷ್ಟಗಳು 7ನೇ ಮನೆಯಲ್ಲಿ 8ನೇ ಮನೆಯಲ್ಲಿ 2 ತಿಂಗಳು ಇರ್ತದೆ, ಧನುರ್ ಮತ್ತು ಮಕರ ರಾಶಿಯಲ್ಲಿ. ನರಸಿಂಹದೇವರ ಒಂದು ದರ್ಶನ, ನಾಮಸ್ಮರಣೆ, ದೀಪದ ನಮಸ್ಕಾರ, ದೀಪ ಇಟ್ಟು ನಾವು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಇದೆಲ್ಲ ಗ್ರಹಾರಿಷ್ಟವೂ ನಿವಾರಣೆ ಆಗ್ತದೆ, ಪುಣ್ಯ ಸಂಪಾದನೆ ಆಗ್ತದೆ. ಭಗವಂತನ ನಾಮ ಎಷ್ಟು ಸ್ಮರಣೆ ಮಾಡ್ತೀವೋ ಅಷ್ಟು ಪಾಪ ದೂರರಾಗ್ತೇವೆ. ಪಾಪ ದೂರವಾಗುವುದು ಒಂದು ವಿಷಯ, ಆದರೆ ನಾವು ಎಣಿಸ್ಲಿಕ್ಕೆ ಆಗದೇ ಇರುವಷ್ಟು ಪುಣ್ಯವನ್ನು ಸಂಪಾದನೆ ಮಾಡ್ತಾ ಇರ್ತೇವೆ. ಹಾಗಾಗಿ ಎಲೆ ಮನ ಮುರಾರಿಯನೆ ಕೊಂಡಾಡು, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತಂತ ಶಂಕರಾಚಾರ್ಯರು ಏನು ಹೇಳ್ತಾರೆ, ಹಾಗೆ ನಾಮಸ್ಮರಣೆಯನ್ನು ಹೆಚ್ಚು ಮಾಡಿ ಮಿಥುನ ರಾಶಿಯವರು. ಸಪ್ತಮ ಅಷ್ಟಮ ಅಂತಂತಂದರೆ ಶುಭ ಕಾರ್ಯಗಳಿಗೆ ತಡೆ, ಅನಾರೋಗ್ಯ ಸಂಭವ ಸಾಧ್ಯತೆ, ಇದನ್ನೆಲ್ಲ ನಾವು ದಾಟಬೇಕು. ನಿವಾರಣೆ ಮಾಡ್ತಕ್ಕಂಥವನು ಭಗವಂತ, ದಾಟುವವರು ನಾವು, ದಾಟಿಸುವವನು ಭಗವಂತ. ಹಾಗಾಗಿ ನಾಮಸ್ಮರಣೆ, ನರಸಿಂಹದೇವರ ಸೇವೆ ಇತ್ಯಾದಿಗಳನ್ನು ನೀವು ಅವಶ್ಯವಾಗಿ ಮಾಡಿಕೊಂಡು ಮುಂದೆ ಹೋಗಬೇಕು.
ಇದು Asianet News Network ಪ್ರಸ್ತುತಿ.